ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಟಿಎ ನಾರಾಯಣಗೌಡರ ಬಂಧನವನ್ನು ಖಂಡಿಸಿ ಮತ್ತು ಕರವೇ ಕಾರ್ಯಕರ್ತರನ್ನ ಶೀಘ್ರವೇ ಬಿಡುಗಡೆ ಮಾಡಬೇಕಾಗಿ ಒತ್ತಾಯಿಸಿ ತಹಶೀಲ್ದಾರರಿಗೆ ಮನವಿ ಸಲ್ಲಿಸಲಾಯಿತು. ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ತಹಶೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕಲಘಟಗಿ ತಾಲೂಕು ಅಧ್ಯಕ್ಷ ಸಚಿನ್ ಪವಾರ್, ಉಪಾಧ್ಯಕ್ಷ ಅಶೋಕ್ ತಿಪ್ಪಣ್ಣವರ್, ಹುಬ್ಬಳ್ಳಿ ನಗರ ಘಟಕ ಅಧ್ಯಕ್ಷರಾದ ಸಂಜಯ್ ಪಟದಾರಿ, ಜಿಲ್ಲಾ ಉಪಾಧ್ಯಕ್ಷರಾದ ಪ್ರಶಾಂತ್ ಅಮರಾವತಿ ಹಾಗೂ ಮುಖಂಡರಾದ ವೆಂಕಟೇಶ್ ಇನಾಮದಾರ್ ಸೇರಿದಂತೆ ಜಿಲ್ಲಾ ಮತ್ತು ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ದುಪದ್, MAHAYUDDHA NEWS, Dharwad.
ಹೋರಾಟಕ್ಕೆ ಬೇಕೇ ಬೇಕು, ಈ ಕೂಡಲೇ ಸಮರಸಿಂಹ ಟಿ.ಎನ್. ನಾರಾಯಣಗೌಡರನ್ನ ಬಿಡುಗಡೆ ಮಾಡಿದರೆ, ಈ ಕೂಡಲೇ ಸಮರಸಿಂಹ ಟಿ.ಎನ್. ನಾರಾಯಣಗೌಡರ ಬಿಡುಗಡೆ ಮಾಡಿದರೆ ಬೇಕೇ ಬೇಕು. ಮಲತಾಯಿ ಧೋರಣೆ ತೋರ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಪೊಲೀಸ್ ಅಧಿಕಾರಿಗಳಿಗೆ, ಪೊಲೀಸ್ ಅಧಿಕಾರಿಗಳಿಗೆ.
ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದಂಥ ಕೆ. ನಾರಾಯಣಗೌಡರು ಹಾಗೂ ಇನ್ನಿತರೆ ಕರವೇ ಕಾರ್ಯಕರ್ತರನ್ನ ಬಂಧಿಸಿದ್ದನ್ನು ಖಂಡಿಸಿ ಮತ್ತು ಅವರ ಬಿಡುಗಡೆಗೆ ಒತ್ತಾಯಿಸಿ ಮತ್ತು ಏನು 2019ರ ಕರ್ನಾಟಕ ರಾಜ್ಯ ಸರ್ಕಾರದ ಆದೇಶದ ಪ್ರಕಾರ ಎಲ್ಲ ಕಂಪನಿ ಇರ್ಬೋದು, ಅಂಗಡಿ ಮುಂಗಟ್ಟು ಇರ್ಬೋದು, ಕಾರ್ಯಾಲಯಗಳಿರ್ಬೋದು, ಇನ್ನಿತರ ಯಾವುದೇ ನಾಮಫಲಕಗಳನ್ನು ಕರ್ನಾಟಕದಲ್ಲಿ ತಹಸೀಲ್ದಾರ್ ಅವರು 19ನೇ 19ರ ಬರೀಬೇಕಂತ ಆ ಆದೇಶದ ಪ್ರಕಾರ ಪಾಲನೆ ಆಗಬೇಕು. ಆಗದೆ ಮುಂದಿನ ಹೋರಾಟವನ್ನು ಮಾಡ್ತೇವೆ ಅಂತೇಳಿ ಸಂದರ್ಭ ಮನವಿಯನ್ನ ಸ್ವೀಕರಿಸಿ ಇದನ್ನ ಮಾನ್ಯ ಸರ್ಕಾರದಿಂದ ನಾವು ಜವಾಬ್ದಾರಿ ವಹಿಸ್ಕೊಳ್ತೇವೆ ಅಂತೇಳಿ ಮನವಿಯನ್ನ ಸ್ವೀಕರಿಸ್ತಾ ಇದ್ದೀವಿ.
ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಸುಮಾರು 45 ದಿವಸಗಳ ಗಡುವು ಕೊಟ್ಟರೂ ಸಹಿತ ಬೆಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಅನ್ಯ ಭಾಷೆಗಳ ಬೋರ್ಡ್ಗಳನ್ನು ತೆರವುಗೊಳಿಸದೆ ಎಲ್ಲ ಮಾಲ್ ಆಗಿರ್ಬೋದು, ವ್ಯಾಪಾರಸ್ಥರಾಗಿರ್ಬೋದು, ಎಲ್ಲ ಅಂಗಡಿ ಮುಂಗಟ್ಟುಗಳಾಗಿರ್ಬೋದು, ಕಡ್ಡಾಯವಾಗಿ ನಮ್ಮ ಕನ್ನಡ ಭಾಷೆಯ ಸುಮಾರು 60ರಿಂದ 75% ನಾಮಫಲಕಗಳು ಇರಬೇಕಂತ 2019ರಲ್ಲಿ ಕರ್ನಾಟಕ ಸರ್ಕಾರದಿಂದ ಆದೇಶವಿದ್ದರೂ ಸಹಿತ ಅಲ್ಲಿನ ಎಲ್ಲ ವ್ಯಾಪಾರಿಗಳು ನಮ್ಮ ಕನ್ನಡ ನಾಮಫಲಕಗಳನ್ನ ಬಿಟ್ಟು ಇನ್ನಿತರೆ ಅನ್ಯ ಭಾಷೆಯ ನಾಮಫಲಕಗಳನ್ನ ಹಾಕಿ, ಅಂದರೆ ಉತ್ತರ ಭಾರತೀಯ ವ್ಯಾಪಾರಸ್ಥರು, ಮಾರ್ವಾಡಿಗಳು ನಮ್ಮಲ್ಲಿ ನಮ್ಮ ನೆಲ ಜಲ ಎಲ್ಲ ಉಪಯೋಗ ಮಾಡಿಕೊಂಡು ನಮ್ಮ ಜನರ ದುಡ್ಡನ್ನ ಬಳಸಿಕೊಂಡು ವ್ಯಾಪಾರ ಮಾಡಿಕೊಂಡು ಸಹಿತ ನಮ್ಮ ಕನ್ನಡ ಭಾಷೆಯನ್ನ ಧಿಕ್ಕರಿಸ್ತಾ ಇದ್ದಾರೆ. ಅದಕ್ಕಾಗಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರ ಸಮ್ಮುಖದಲ್ಲಿ ಎಲ್ಲ ನಮ್ಮ ಕಾರ್ಯಕರ್ತರು ಭಿತ್ತಿ ಪತ್ರಗಳನ್ನ ಎಲ್ಲ ವ್ಯಾಪಾರಸ್ಥರಿಗೆ ಕೊಟ್ಟು ಸಹಿತ 45 ದಿವಸಗಳ ಗಡುವು ಕೊಟ್ಟು ಸಹಿತ ಅವರು ನಾಮಫಲಕಗಳನ್ನ ಕನ್ನಡದಲ್ಲಿ ಹಾಕದೇ ಇರೋದ್ರಿಂದ ಇದೇ ತಿಂಗಳ 27ನೇ ತಾರೀಕರಂದು ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಿರ್ತಕ್ಕಂಥ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ಕರ್ನಾಟಕದ ಕನ್ನಡ ಸೇನಾನಿಗಳೆಲ್ಲರೂ ಸೇರ್ಬಿಟ್ಟು ಹೋರಾಟ ಮಾಡ್ತಿರ್ಬೇಕಾದ್ರೆ ಈ ನಮ್ಮ ಪೊಲೀಸ್ ಇಲಾಖೆ ಮತ್ತು ರಾಜ್ಯ ಸರ್ಕಾರದ ನಿರ್ದೇಶನದ ಮುಖಾಂತರ ಒತ್ತಾಯಪೂರ್ವಕವಾಗಿ ನಮ್ಮ ಧಾರವಾಡ ಜಿಲ್ಲೆಯ ಅಧ್ಯಕ್ಷರನ್ನು ಸೇರಿಸಿ ಪ್ರಮುಖರನ್ನೆಲ್ಲ ಬಂಧಿಸಿ ಜೈಲಿಗೆ ತಳ್ಳಿರ್ತಾರೆ. ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಕನ್ನಡಕ್ಕೆ ಉಳಗಾಲಿಲ್ಲ ಅನ್ನೋದು ಮತ್ತೊಮ್ಮೆ ನಮ್ಮ ರಾಜ್ಯ ಸರ್ಕಾರ ಸಾಬೀತುಪಡಿಸ್ಕೊಳ್ತಾ ಇದೆ. ಹಿಂದೆ ನಮ್ಮ ಮಂತ್ರಿಗಳು CBI ತನಿಖೆ ಇದ್ರೂ ಸಹಿತ ನಮ್ಮ ರಾಜ್ಯ ಸರ್ಕಾರ ಏನ್ ಮಾಡ್ತು, ಅವ್ರ ಮೇಲಿನ ಪ್ರಕರಣಗಳ ರದ್ದು ಕೋರಿ ಒಂದು ನಿರ್ಣಯ ಕೈಗೊಂಡ್ರು. ಅಂದ್ರೆ ವೈಯಕ್ತಿಕವಾಗಿ ತಮ್ಮ ಪ್ರಮುಖರನ್ನ ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳೋದ್ರ ಸಲುವಾಗಿ ಮಾಡಿದ್ರು. ಇದೇ ನಮ್ಮ ರಾಜ್ಯದಲ್ಲಿ ಕನ್ನಡವನ್ನು ಉಳಿಸ್ಕೊಳ್ಳಿಕ್ಕೆ ಹೋರಾಟ ಮಾಡ್ತಿರ್ತಕ್ಕಂಥ ನಮ್ಮ ಪ್ರಮುಖರನ್ನ ಬಂಧಿಸಿ ಇವತ್ತ ಜೈಲಿಗೆ ತಳ್ಳಿರೋದು ಬಹಳ ಹಾಸ್ಯಾಸ್ಪದ, ಬಹಳ ದುರದೃಷ್ಟಕರ. ಆದ್ದರಿಂದ ನಮ್ಮ ಅಧ್ಯಕ್ಷರನ್ನ ಮತ್ತು ನಮ್ಮ ಎಲ್ಲ ಕನ್ನಡ ಸೇನಾನಿಗಳನ್ನ ಈ ಕೂಡಲೇ ಬಿಡುಗಡೆ ಮಾಡಬೇಕೆಂದು ನಮ್ಮ ಕಲಘಟಗಿ ತಾಲೂಕಿನ ಕನ್ನಡ ಕರವೇ ಎಲ್ಲ ಸೇನಾನಿಗಳು ಇವತ್ತು ನಾವು ಆಗ್ರಹ ಮಾಡ್ತೀವಿ. ಅದೇ ರೀತಿಯಾಗಿ ಈ ಹಿಂದೆ ನಾವು ಎಲ್ಲ ಈ ಹುಬ್ಬಳ್ಳಿಯಾದ್ಯಂತ ಭಿತ್ತಿ ಪತ್ರಗಳನ್ನು ಕೂಡ ಕೊಟ್ಟಿದ್ದೇವೆ. ಈ ನಮ್ಮ ಕಲಘಟಗಿ ಪಟ್ಟಣದಲ್ಲಿಯೂ ಸಹಿತ ಅನೇಕ ವ್ಯಾಪಾರಸ್ಥರು ಕನ್ನಡ ನಾಮಫಲಕ ಇನ್ನೂ ಹಾಕಿಲ್ಲ. ಇವತ್ತವ್ರಿಗೆ ನಾವು ಒಂದು ಎಚ್ಚರಿಕೆ ಕೊಡ್ತೇವೆ.
ಅನ್ಯ ಭಾಷೆಗಳ ನಾಮ ಫಲಕಗಳನ್ನ ನಾವು ಹಾಕ್ಲಿಕ್ಕೆ ಬೇಡ ಅಂತ ಹೇಳಿಲ್ಲ. ಆದರೆ ನಮ್ದು 70% ಕನ್ನಡದಲ್ಲಿ ಇರಬೇಕು. ಅದ್ರ ಕೆಳಗಡೆಗೆ ನೀವು ಯಾವ್ದಾದ್ರು ಭಾಷೆಗಳನ್ನ ಹಾಕೊಳ್ರಿ, ನಾವು ಬೇರೆ ಭಾಷೆಯನ್ನು ಪ್ರೀತಿಸ್ತೇವೆ, ಆದ್ರೆ ನಮ್ಮ ಮಾತೃಭಾಷೆಗೆ ನಾವು ಗೌರವ ಕೊಡಬೇಕು. ಇವತ್ತು ನಮ್ಮ ಮಾತೃಭಾಷೆಗೆ ಗೌರವ ಕೊಡದೆ ಇದ್ರೆ ಅವರು ನಮ್ಮ ಕರ್ನಾಟಕದಲ್ಲಿ ಇರ್ಲಿಕ್ಕೆ ಅರ್ಹರಲ್ಲ. ಹಾಗಾಗಿ ನಮ್ಮ ಕನ್ನಡ ಭಾಷೆಯನ್ನು ಯಾರು ಆ ಬೋರ್ಡ್ ಹಾಕೋದಿಲ್ಲವೇ, ನಾವು ಹಾಕೋದಿಲ್ಲ, ಅವ್ರು ನಮ್ಮ ಕರ್ನಾಟಕ ರಾಜ್ಯವನ್ನು ಬಿಟ್ಟು ತೊಲಗಬೇಕಂತಕೊಂಡು ನಾವು ಎಲ್ಲರ ಮುಖಾಂತರ ಆಗ್ರಹ ಮಾಡ್ತೇವೆ. ನಿನ್ನೆ ನಮ್ಮ ಒಬ್ಬ ಕರ್ನಾಟಕ ರಾಜ್ಯದ ಮಂತ್ರಿಗಳು ಹೇಳಿದ್ರು, ಏನಂತ ಹೇಳಿದ್ರು, ನಮ್ಮ ಎಲ್ಲ ಕನ್ನಡ ಹೋರಾಟಗಾರರಿಗೆ ನಾವೊಂದು ಮನವಿ ಮಾಡ್ಕೊಳ್ತೇವೆ. ಏನು ಮನವಿ ಮಾಡ್ಕೊಳ್ತೇವೆ ಅಂತಂದ್ರೆ, ಈ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನೀವು ಈ ರೀತಿ ಹೋರಾಟ ಮಾಡಿದ್ರೆ ಯಾರು ಬಂಡವಾಳ ಹೂಡೋದಕ್ಕೆ ಬರೋದಿಲ್ಲ ಅಂತಕೊಂಡು ನಮ್ಗೆ ಹೇಳ್ತಾರೆ. ಅಂದ್ರೆ ಬಂಡವಾಳ ಹೂಡ್ಬೇಕಂತಕೊಂಡು ನಮ್ಮ ತಾಯಿಯನ್ನ ಮನೆ ಬಿಟ್ಟು ಹೊರಗೆ ಹಾಕಿ ಬೇರೆದವ್ರ ನಮ್ಮ ಮನೆಗೆ ಇಟ್ಕೋಬೇಕನ್ನೋ ಒಂದು ದೃಷ್ಟಿ ಆತವ್ರದ್ದು. ಹಾಗಾಗಿ ನಾವು ಮತ್ತೊಮ್ಮೆ ಮನವಿ ಮಾಡ್ಕೊಳ್ಳೋದೇನಂತಂದ್ರೆ, ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರನ್ನ ಈ ಕೂಡಲೇ ಬಿಡುಗಡೆ ಮಾಡಬೇಕು. ಬಿಡುಗಡೆ ಮಾಡದೆ ಹೋದ್ರೆ ಇದಕ್ಕಿಂತ ಮುಂದೆ ನಾವು ಉಗ್ರವಾದ ಹೋರಾಟ ಮತ್ತು ಸರದಿ ಉಪವಾಸ ಸತ್ಯಾಗ್ರಹವನ್ನು ಕೂಡ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇನ್ನು ತಹಸೀಲ್ದಾರ್ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ನಾವು ಇನ್ನೊಮ್ಮೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಜೈ ಹಿಂದ್.
ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ.